ಕನ್ಯಾ, ಸೊ ನೋಡೋಣ ನಿಮ್ಮ 2025. Okay, okay, Ace of Cups, King of Swords, Two of Pentacles. Okay. Okay, Virgo, ಈ ಇಯರ್ ಸೆನ್ಸಸ್ ಏನಿದೆ ನೋಡಿ ನಿಮ್ಮದು, ಪಂಚೇಂದ್ರಿಯಗಳು, ಅದರ ಮೇಲೆ ಹೆಚ್ಚಿನ ಗಮನನ ಕೊಡುವಂಥ ಅವಶ್ಯಕತೆ ಇದೆ ನಿಮಗೆ. 5 ಸೆನ್ಸಸ್. ಓಕೆ, ಸೊ ಅಂತ ಎನರ್ಜಿ ಇಲ್ಲಿ ಸ್ಟ್ರಾಂಗ್ಲಿ ಆ ಒಂದು ಎನರ್ಜಿ ಬರ್ತಾ ಇದೆ ನನಗೆ. 5 ಸೆನ್ಸಸ್ ಎನರ್ಜಿ, ಕಣ್ಣು, ಕಿವಿ, ಮೂಗು, ಬಾಯಿ. ಸೊ ಆ್ಯಂಡ್ ಈ ಒಂದು ಇಯರ್ 2025 ಏನಿದೆ ನೋಡಿ, ನಿಮಗೆ ತುಂಬಾ ಆಪರ್ಚುನಿಟೀಸ್ ಬರ್ಬೋದು. ಇದು ಲವ್ ರಿಲೇಟೆಡ್ ಇರ್ಬೋದು, ನ್ಯೂ ಬಿಗಿನಿಂಗ್ ಇದೆ ಇಲ್ಲಿ. ಓಕೆ, ಇಲ್ಲಾಂದರೆ ನೀವು ಯೋಚನೆ ಮಾಡ್ತಾ ಇರ್ಬೋದು, ಏನೋ 2025ರಲ್ಲಿ ನನಗೇನಾದರೂ ಲವ್ ರಿಲೇಷನ್ಶಿಪ್ ಏನಾದರೂ ಇದೆಯಾ ಅಂತಂದರೆ ಎಸ್ ಇದೆ. ಓಕೆ, ಸೊ ಈ ಇಯರ್ ಏನಿದೆ ನೋಡಿ, ಮೈಂಡ್ ಆ್ಯಂಡ್ ಹಾರ್ಟ್ ಮೇಲೆ ಸ್ವಲ್ಪ ಕ್ಲ್ಯಾಶಸ್ ಆಗಬಹುದು ನಿಮಗೆ. ಲೈಕ್ ಮೈಂಡ್ ಹೇಳೋದನ್ನು ಕೇಳಲ್ಲ, ಲೈಕ್ ಏನು ಮಾಡೋದು ಎಮೋಷ್ನಲಿ ಆ್ಯಂಡ್ ಮೆಂಟಲಿ. ಸೊ ಅದನ್ನ ಯಾವ ಥರ ಬ್ಯಾಲೆನ್ಸ್ ಮಾಡೋದು ಅನ್ನೋದು ಸ್ವಲ್ಪ ನಿಮಗೆ ಡಿಫಿಕಲ್ಟ್ ಅಂತ ಅನಿಸ್ಬಹುದು. ಬಟ್ ನಾನಿಲ್ಲಿ ಆಪ್ಷನ್ಸ್ ನೋಡ್ತಾ ಇದ್ದೀನಿ. ಈ ಇಯರ್ ನೀವು ತುಂಬ ಬ್ಯುಸಿ ಆಗಬಹುದು. ಓಕೆ, ಇನ್ನೊಂದು ಏನು ಅಂತಂದರೆ ನಾನು ಬೇರೆ ರಿಸೋರ್ಸಸ್, ಇನ್ಕಮ್ ರಿಸೋರ್ಸಸ್ಸನ್ನು ಕೂಡ ನೋಡ್ತಾ ಇದ್ದೀನಿ, ಆಪರ್ಚುನಿಟೀಸನ್ನು ಕೂಡ ನೋಡ್ತಾ ಇದ್ದೀನಿ. ಸೊ ನಿಮಗೆ ಕರಿಯರ್ ರಿಲೇಟೆಡ್ ಆಫರ್ ಸಿಗಬಹುದು. ಓಕೆ, ಸೊ ಜಾಬ್ ರಿಲೇಟೆಡ್ ಕೂಡ ಸಿಗಬಹುದು. ಆ್ಯಂಡ್ ಈ ಇಯರಲ್ಲಿ ಜಸ್ಟಿಸ್ ಇದೆ ನಿಮಗೆ. ಜಸ್ಟಿಸ್ ಆ್ಯಂಡ್ ಟ್ರಾನ್ಸ್ಫಾರ್ಮೇಷನ್ನ ನೋಡ್ತಾ ಇದ್ದೀನಿ, ಬದಲಾವಣೆಯನ್ನು ನೋಡ್ತಾ ಇದ್ದೀನಿ, ಟ್ರಾನ್ಸ್ಫಾರ್ಮೇಷನ್ನ ನೋಡ್ತಾ ಇದ್ದೀನಿ. You are your own master of mind. Okay, so ಅಂತ ಎನರ್ಜಿ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. So yes, Virgo, let's see Virgo and Kanya. Two of Swords, Five of Cups, Seven of Cups, King of Swords. ಎರಡು ಸಲ ಬಂದಿದೆ King of Swords.
Three of Cups. Cups energy ಕೂಡ ಜಾಸ್ತಿ ಇದೆ. ಈ ಇಯರ್ ತುಂಬ ಎಮೋಷನ್ಸಲ್ಲಿ ನೀವು ತುಂಬಾ ಹೋಗಬಹುದು ನಿಮ್ಮ ಇಯರಲ್ಲಿ. ಓಕೆ, ಸೊ ಅಂತ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಮಾರ್ಚ್, ಜುಲೈ, ಮೇ, ಫೆಬ್ರವರಿ ತುಂಬಾ ಸಿಗ್ನಿಫಿಕೆಂಟ್ ಇದೆ. Okay, so trust your intuition. ನಿಮ್ಮ ಅಂತರಾತ್ಮ ಏನು ಹೇಳುತ್ತೆ ನೋಡಿ, ಅದನ್ನು ನಂಬಿ. ಅದಕ್ಕೆ ನಾನು ಇಲ್ಲಿ ಹೇಳಿದೆ ನಿಮ್ಮ senses, because senses psychic ability ಬಗ್ಗೆ ಕೂಡ ಮಾತಾಡುತ್ತೆ. Okay, clairaudience, clairvoyance, clairsentience, so ಅದೆಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಿಮಗೆ. ಇಲ್ಲಿ ಸ್ಪಿರಿಟ್ ಎನರ್ಜಿ ಇದೆ. ಓಕೆ, ಸೊ ಎಸ್, ಇಯರಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್, ಆಪರ್ಚುನಿಟೀಸ್ ನಾನು ಮೊದಲೇ ಹೇಳಿದೆ ನಿಮಗೆ, ಇಲ್ಲಿ ಆಪ್ಷನ್ಸ್ ಇದೆ, ಆಪರ್ಚುನಿಟೀಸ್ ಇದೆ. Yes, opportunities are there for you. And ಸ್ವಲ್ಪ ಎಮೋಷ್ನಲಿ ನಿಮಗೆ ಲೈಕ್ ನೀವು ಎಕ್ಸ್ಪೆಕ್ಟ್ ಮಾಡದೇ ರೀತಿಯಲ್ಲಿ ಎಮೋಷ್ನಲಿ ನಿಮಗೆ ಹರ್ಟ್ ಆಗ್ಬೋದು ಅಂತ ಸಿಚುವೇಶನ್ನ ನೋಡ್ತಾ ಇದ್ದೀನಿ. But trust your intuition, trust your intuition. So ನಿಮಗೆ ಮೆಂಟಲಿ ಸ್ಟ್ರಾಂಗ್ ಆಗೋದಕ್ಕೆ ಹೇಳಿ ಹೇಳ್ತಾ ಇದ್ರೆ, you have to mentally strong ಅಂತಂದರೆ ಒಳ್ಳೆಯದನ್ನು ಕೇಳೋದಕ್ಕೂ ಕೂಡ ನೀವು ಸ್ಟ್ರಾಂಗ್ ಆಗಿರಬೇಕು ಆ್ಯಂಡ್ ಬ್ಯಾಡ್ ನ್ಯೂಸ್ ಕೂಡ ಅಷ್ಟೇ ಅಂತ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. Choice is yours, choice is yours. Okay, choice is yours. ಯಾವುದನ್ನು ಚೂಸ್ ಮಾಡ್ತೀರಾ, ಯಾವ ಲೈಫನ್ನು ಲೀಡ್ ಮಾಡ್ತೀರಾ ಅನ್ನೋದು ಚಾಯ್ಸ್ is yours. March ತಿಂಗಳಲ್ಲಿ ನಾನು ಸೆಲೆಬ್ರೇಷನ್ನ ನೋಡ್ತಾ ಇದ್ದೀನಿ. ಓಕೆ, ಸೊ ಸೆಲೆಬ್ರೇಷನ್ ಇರ್ಬೋದು, ಇಲ್ಲಾಂದರೆ ಎನಿ ಕೈಂಡ್ ಆಫ್ ಸೀಮಂತಕ್ಕೆ ಅಟೆಂಡ್ ಮಾಡೋದಿರ್ಬೋದು, ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಸೀಮಂತ ಆಗಬಹುದು, ಇಲ್ಲಾಂದರೆ ಗುಡ್ ನ್ಯೂಸನ್ನು ನೀವು ಪಡ್ಕೊಳ್ಬೋದು ಅಂತ ಎನರ್ಜಿ ಇದೆ. ಓಕೆ, ಆ್ಯಂಡ್ ಮೇ ತಿಂಗಳಲ್ಲಿ ನಾನೇನು ನೋಡ್ತಾ ಇದ್ದೀನಿ ಅಂತಂದರೆ ಸ್ವಲ್ಪ ನೀವು ಎಮೋಷ್ನಲಿ ಲ್ಯಾಕ್ ಆಗಿ ಯೋಚನೆ ಮಾಡ್ಬೋದು, ಬಟ್ ಆವಾಗ ಗ್ರ್ಯಾಟಿಟ್ಯೂಡ್ ವ್ಯಕ್ತಪಡಿಸೋದನ್ನು ಮರಿಬೇಡಿ. ಓಕೆ, ಫೆಬ್ರವರಿ ತಿಂಗಳಲ್ಲಿ ನಾನು ತುಂಬ ಇಲ್ಲಿ ಸ್ಟಕ್ ಎನರ್ಜಿನ ನೋಡ್ತಾ ಇದ್ದೀನಿ. ತುಂಬಾ ಸ್ಟಕ್ ಎನರ್ಜಿ, ಕ್ಲಾರಿಟಿ ಸಿಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. So yes, this is all mind game, mind game. ಆ ಟೈಮಲ್ಲಿ ನಾವು ಟ್ರಸ್ಟ್ your intuition, ನಿಮ್ಮ ಅಂತರಾತ್ಮವನ್ನು ನಂಬಬೇಕಾಗತ್ತೆ. ಓಕೆ, ಸೊ ಜುಲೈ ತಿಂಗಳಲ್ಲಿ ನಿಮಗೆ ತುಂಬಾ ಆಪರ್ಚುನಿಟೀಸ್ ಬರ್ಬೋದು, ಕನ್ಫ್ಯೂಷನ್ಸ್ ಕೂಡ ಬರಬಹುದು. ಓಕೆ, ಸೊ ಇಲ್ಲಿ ನೀವೇನು ಗೊತ್ತಾ, ಯಾವ ಥರ ಹೆಜ್ಜೆನ ಇಡಬೇಕು ಅಂತಂದರೆ ಲೈಕ್ ಇಂಟ್ಯೂಷನ್ ಆ್ಯಂಡ್ ಮೈಂಡ್ ಎರಡನ್ನೂ ಕೂಡ ಓಕೆ, ಸೊ ಅಂತ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಸೊ ಆದಷ್ಟು ಕಾಮ್ ಆಗಿ ಸಿಚುವೇಶನ್ನ ಹ್ಯಾಂಡಲ್ ಮಾಡಿ. ಯಾವುದೇ ಥರದ situation, even if it is ನಿಮಗೆ ಮೈಂಡಲ್ಲಿ ಪೀಸ್ ಇಲ್ಲ ಅಂತಂದರೆ ಪೀಸ್ ಎಲ್ಲಿ ಸಿಗುತ್ತೆ, ಮೈಂಡನ್ನು ಹೇಗೆ ಪೀಸ್ ಮಾಡಬೇಕು ಅನ್ನೋದನ್ನು ನೋಡಿ. ಓಕೆ, ಸೊ ಅದು ತುಂಬ ಇಂಪಾರ್ಟೆಂಟ್ ನಿಮಗೆ. ನೀರು ಚೆನ್ನಾಗಿ ಕುಡೀರಿ, ಎಮೋಷನ್ಸ್ನ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ನೀರು ಚೆನ್ನಾಗಿ ಕುಡೀರಿ. ಓಕೆ, ಸೊ ಆ್ಯಂಡ್ ನಿಮ್ಮ ಇಂಟ್ಯೂಷನ್ನ ಟ್ರಸ್ಟ್ ಮಾಡಿ. ಡ್ರೀಮಲ್ಲಿ ಯಾವ ಥರದ ಮೆಸೇಜ್ ನಿಮ್ಗೆ ಸಿಗ್ತಾ ಇದೆ ಅನ್ನೋದನ್ನು ಕೂಡ ನೋಡಿ. ಓಕೆ, because ನಿಮಗೆ ಡ್ರೀಮಲ್ಲಿ ಬೇರೆ ಬೇರೆ ಮೆಸೇಜ್ಗಳು ಸಿಗಬಹುದು. ಓಕೆ, ಸೊ ಎಸ್, ನಾನು ಸ್ಟ್ರಾಂಗ್ಲಿ ಅದನ್ನ ನೋಡ್ತಾ ಇದ್ದೀನಿ. ಇಲ್ಲಿ ಲ್ಯಾಕ್ ಆಗಿ ಯೋಚನೆ ಮಾಡಬೇಡಿ. ಆ ಒಂದು ನಿಮಗೆ ಭಾವನೆ ಬರಬಹುದು, ಕೊರತೆ ಬರಬಹುದು, ಬೇರೆಯವ್ರ ಜೊತೆ ಕಂಪೇರ್ ಮಾಡುವಂತಹ ಕೊರತೆ ನಿಮಗೆ ಕಾಡಬಹುದು. ಫ್ಯಾಮಿಲಿಯಿಂದ ನಿಮಗೆ ಸ್ವಲ್ಪ ಹರ್ಟ್ ಅಂತ ಅನಿಸ್ಬಹುದು. ಬಟ್ you have to ನಿಮಗೆ ಸ್ಟ್ರಾಂಗ್ ಆಗಿರೋದಕ್ಕೆ ಹೇಳ್ತಾ ಇದ್ದಾರೆ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಅಂತ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಎಸ್, ಯಾವಾಗ ಯಾವಾಗ ಆ್ಯಕ್ಷನ್ನ ತೊಗೊಳ್ಬೇಕು ನೋಡಿ, ಆವಾಗ ಆವಾಗ ಆ್ಯಕ್ಷನ್ನ ತೊಗೊಳ್ಳಿ. ಆದಷ್ಟು ಪಾಸಿಟಿವ್ ಆಗಿರಿ. Because king of swords ಎರಡು ಸಲ ಬಂದಿದೆ ಅಂತಂದರೆ ಇದು ಸ್ಟೆಬಿಲಿಟಿ ಬಗ್ಗೆ ಮಾತಾಡುತ್ತೆ, ಸ್ಟ್ರಾಂಗ್ ಸ್ಟೆಬಿಲಿಟಿ ಬಗ್ಗೆ ಮಾತಾಡುತ್ತೆ. ಆದಷ್ಟು ಕಾನ್ಫಿಡೆಂಟ್ ಆಗಿರಿ. ಓಕೆ, ಆ್ಯಂಡ್ ಆದಷ್ಟು ಡ್ರೀಮ್ ಬಿಗ್. ಓಕೆ, ಸೊ ಅಂತ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಯಾವುದೇ ವಿಚಾರಕ್ಕೂ ಜಡ್ಜ್ಮೆಂಟ್ ಆಗಬೇಡಿ, ಜಡ್ಜ್ಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಸೊ ಆದಷ್ಟು ಕಾನ್ಫಿಡೆಂಟ್, ಕಾನ್ಫ್ಲಿಕ್ಟ್ ಬಂದರೂ ಕೂಡ ಅದನ್ನ ಹೇಗೆ ಪಾರ್ ಮಾಡಬೇಕು ಅನ್ನೋದು. ಓಕೆ, ಸೊ ನೇರವಾಗಿ ಕಮ್ಯುನಿಕೇಷನ್ ಮಾಡುವಂಥದ್ದು ಅವಶ್ಯಕತೆ ಇದೆ. ಸೊ ಯಾವುದೇ ವಿಷಯನ ನೇರವಾಗಿ ಕಮ್ಯುನಿಕೇಟ್ ಮಾಡೋದು, ಮನಸ್ಸಲ್ಲಿಟ್ಟು ಏನೋ ಬೇಸರ ಆಗೋದಾಗಿರ್ಬೋದು, ಇಲ್ಲ ನಿಮ್ಮ ಮನಸ್ಸಿಗೆ ಪೇಯ್ನ್ ಕೊಡೋದಾಗಿರ್ಬೋದು, ಮಾಡೋದಕ್ಕೆ ಹೋಗಬೇಡಿ. ಓಕೆ, ಕ್ಲಿಯರ್ ಥಿಂಕಿಂಗ್, ಸರಿಯಾದ ಡಿಸಿಷನ್ಸ್ನ ತಗೊಳ್ಳುವಂಥದ್ದು. ಸೊ ನಿಮ್ಮ ಇಂಟಲೆಕ್ಚುವಲ್ ಏನಿದೆ ನೋಡಿ, ನಿಮ್ಮ ಇಂಟೆಲಿಜೆಂಟ್ ಏನಿದೆ ನೋಡಿ, ಅದನ್ನ ಚೆನ್ನಾಗಿ ಯೂಸ್ ಮಾಡಿ. Because ನಾನು ಇವಾಗಷ್ಟೇ ಹೇಳ್ದೇನು, ಸಾಲಿಡ್ ಫೌಂಡೇಶನ್, ಸಾಲಿಡ್ ಸ್ಟೆಬಿಲಿಟಿ ಬಗ್ಗೆ ಮಾತಾಡುತ್ತೆ ಅನ್ನೋದು. Because ಈ ಇಯರಲ್ಲಿ ಏನಿದೆ ನೋಡಿ, ನಿಮ್ಮ ನಾಲೆಜ್ ಏನಿದೆ ನೋಡಿ, ಅದು ನಿಮಗೆ ನೀವು ಇಲ್ಲಿ ತನಕ ಏನೆಲ್ಲ ಲೈಫ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರ ನೋಡಿ, ಅದು 2025ರಲ್ಲಿ ನಿಮಗೆ ಲಾಭ ಕೊಡಿಸುತ್ತೆ, ಲಾಭ ಆಗುತ್ತೆ ಕೂಡ. Because ಇಲ್ಲಿ ಟ್ರಾನ್ಸ್ಫಾರ್ಮೇಷನ್ ಇದೆ. ಓಕೆ, So ನಿಮಗೆ ಅಡ್ವೈಸ್ ಕೂಡ ಮಾಡೋದಕ್ಕೆ ಯಾರಾದರೂ ನಿಮ್ಮ ಲೈಫಲ್ಲಿ ಬರ್ಬೋದು ಇಯರ್ ಅಡ್ವೈಸ್. ಓಕೆ, ಸೊ ಅವ್ರನ್ನ ಕೇಳಿದರೆ ವರ್ತ್ ಇದೆ ನಿಮಗೆ. ಓಕೆ, ಸೊ ಎಸ್, ಆ್ಯಂಡ್ ಇಲ್ಲಾಂದರೆ ನಿಮಗೆ ಪಾಸ್ಟಲ್ಲಿ ಯಾರಾದರೂ ಅಡ್ವೈಸ್ ಮಾಡಿರಬಹುದು, ಅದನ್ನು ನೀವು ಏನು ಕೇಳದಿದ್ರಿ, ಆಮೇಲೆ ನಿಮ್ಮ ಲೈಫ್ ಚೆನ್ನಾಗಾಗಿಲ್ಲ ಅಂತ ನಿಮಗೆಲ್ಲಾದರೂ ಅನಿಸಿದರೆ ಇನ್ನು ನೆಕ್ಸ್ಟ್ ಯಾರಾದರೂ ನಿಮಗೆ ಗೈಡ್ ಮಾಡ್ತಾರೆ ಅಂತಂದರೆ ಕೇಳಿ. Okay, so yes, angels please guide. In the near future. Questions ಏನಾದರೂ ಇದ್ದರೆ ನಿಮಗೆ in the near future there is something better, ನಿಮಗೇನೋ better ಕಾಯ್ತಾ ಇದೆ. Okay, there is something better. Okay, meditation brings answer. So ನಿಮಗೆ ಮೆಡಿಟೇಷನ್ ಮಾಡಿದರೆ ತುಂಬಾ ಒಳ್ಳೆಯದು. ಅದೇ ನಾನು ಹೇಳ್ದೆ ಅಲ್ವಾ, ನಿಮ್ಮ ಸೆನ್ಸಸ್ ಅದು ತುಂಬ ಇಂಪಾರ್ಟೆಂಟ್ ಅನ್ನೋದು. ಸೊ ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದೀನಿ ನಾನು ನಿಮಗೆ, ಮೆಡಿಟೇಷನ್ ಮಾಡಿ ಆದಷ್ಟು. ಓಕೆ, ಆದಷ್ಟು ಮೆಡಿಟೇಷನ್ ಮಾಡಿ, ತುಂಬಾ ಒಳ್ಳೆಯದು ಮೆಡಿಟೇಷನ್ ನೀವು ಮಾಡ್ತೀರಾ ಅಂತಂದರೆ. ಓಕೆ, ಸೊ ನಿಮ್ಮ ಕ್ವಶನಿಗೆ ಆನ್ಸರ್ ನಿಮಗೆ ಸಿಗುತ್ತೆ. ಸೊ let's see, ಇನ್ನೊಂದು ಕಾರ್ಡ್ ನೋಡೋಣ ಏನಿದೆ ಅಂತ. Thank you so much. Snake, shed old skin, release ಮಾಡೋದಕ್ಕೆ ಹೇಳ್ತಾ ಇದ್ರೆ ಹಳೇದನ್ನು ರಿಲೀಸ್ ಮಾಡಿ. ಆ್ಯಂಡ್ ನಾನು ಹೇಳ್ದೆ ಅಲ್ವಾ, ನಿಮ್ಮ ಟ್ರಾನ್ಸ್ಫಾರ್ಮೇಷನ್ ಇದೆ 2025 ಎಂಡಲ್ಲಿ ನಿಮಗೆ ಗೊತ್ತಾಗುತ್ತೆ ನೀವು ಏನೆಲ್ಲ ಮಾಡಿದ್ರಿ, ಲೈಫ್ ಹೇಗೆಲ್ಲ ಹೋಯಿತು, ಏನೆಲ್ಲ ಆಯಿತು ಅನ್ನೋದು. Because snake energy ಇದೆ, ರೈಟ್? ಇಲ್ಲಿ ಸ್ನೇಕ್ ಎನರ್ಜಿ ಇದೆ, ಸ್ನೇಕ್ ಬಂದಿದೆ. ಸೊ ರಿನ್ಯೂವಲ್ ಬಗ್ಗೆ ಮಾತಾಡುತ್ತೆ, ಟ್ರಾನ್ಸ್ಫಾರ್ಮೇಷನ್ ಬಗ್ಗೆ ಮಾತಾಡುತ್ತೆ. ಅದೇ ನಾನು ಹೇಳ್ದಲ್ಲ, ಈ 2025 ರಿನ್ಯೂವಲ್ ಇದೆ, ಇಲ್ಲಿ ಟ್ರಾನ್ಸ್ಫಾರ್ಮೇಷನ್ ಇದೆ. ಓಕೆ, ಸೊ ನಿಮ್ಮ ಗಿಫ್ಟ್ಸ್, ನಿಮ್ಮಲ್ಲಿರುವಂಥ ಗಿಫ್ಟ್ಸನ್ನು ರೆಕಗ್ನೈಸ್ ಮಾಡಿ. ಇಲ್ಲಿ ಅದನ್ನೇ ಹೇಳ್ತಾ ಇದೆ. ಇಲ್ಲಿ ಸೆಲ್ಫ್ ಗ್ರೋತನ್ನು ನಾನು ನೋಡ್ತಾ ಇದ್ದೀನಿ. Self growth, shed old skin, ನಿಮ್ಮ ಏನು ಲಿಮಿಟಿಂಗ್ ಬಿಲೀಫ್ ಸಿಸ್ಟಮ್ಸ್ ಇರ್ಬೋದು, ಸೊ ಅಲ್ಲಿ ಬದಲಾವಣೆಗಳು ಬರ್ಬೋದು. Okay, so yes, this is Kanya. I hope ಈ ರೀಡಿಂಗ್ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದೊಳ್ಳೆ ರೀಡಿಂಗ್ ಜೊತೆ. Until then, take care, bye.